ಸ್ಟಾರ್ ನಟರ ಸಾವು, ಡಿಕೆಶಿಗೆ ಉನ್ನತ ಸ್ಥಾನ, ಮೋದಿ ರಾಜೀನಾಮೆ, ಬ್ರಹ್ಮಾಂಡ ಗುರೂಜಿ ಭಯಾನಕ ಭವಿಷ್ಯ. 2025ರ ವರ್ಷದ ಆರಂಭದಲ್ಲೇ ಗಂಡಾಂತರ ಕಾದಿದೆ ಎಂದು ಕೆಲವರು ಭವಿಷ್ಯವನ್ನ ನುಡಿದಿದ್ದಾರೆ. ಗವಿಗಂಗಾಧರೇಶ್ವರ ಸೂರ್ಯರಶ್ಮಿ ಪಾದಸ್ಪರ್ಶ ಮಾಡದ ಹಿನ್ನೆಲೆಯಲ್ಲಿ ದೇಶ ಮತ್ತು ರಾಜ್ಯಕ್ಕೆ ಭಾರೀ ಗಂಡಾಂತರ ಕಾದಿದೆ ಎಂದು ನರೇಂದ್ರ ಶರ್ಮಾ ಅಲಿಯಾಸ್ ಬ್ರಹ್ಮಾಂಡ ಗುರೂಜಿ ಭಯಾನಕ ಭವಿಷ್ಯವನ್ನ ನುಡಿದಿದ್ದಾರೆ. ಖಾಸಗಿ ವಾಹಿನಿಯಲ್ಲಿ ಈ ಕುರಿತು 2025ನೇ ವರ್ಷದ ಬಗ್ಗೆ ವಿಶ್ಲೇಷಣೆ ಮಾಡಿದ ಬ್ರಹ್ಮಾಂಡ ಗುರೂಜಿ, 2025ರಿಂದ 27ರವರೆಗೆ ದೇಶದಾದ್ಯಂತ ಜಾಗತಿಕ ಮಟ್ಟದಲ್ಲಿ ಭಾರೀ ಬದಲಾವಣೆಗಳು ನಡೆಯಲಿದೆ ಅಂತ ಸೂಚಿಸಿದ್ದಾರೆ. ಈ ಬಾರಿ ಸೂರ್ಯರಶ್ಮಿ ಗಂಗಾಧರೇಶ್ವರನನ್ನ ಸ್ಪರ್ಶಿಸಲಿಲ್ಲ. ಕೊರೋನಾ ವ್ಯವಸ್ಥೆಯ ಸಮಯದಲ್ಲೂ ಕೂಡ ಈ ರಶ್ಮಿ ಸ್ಪರ್ಶವಾಗಲಿಲ್ಲ. ಈ ಬಾರಿಯೂ ಕೂಡ ಈಶ್ವರನನ್ನ ಸೇರುವುದು ಇರಲಿಲ್ಲ. ಇದು ಗಂಡಾಂತರದ ಸೂಚನೆಯಾಗಿದೆ. ಮೋಡ ಬಂದಿದ್ದರೂ ಕೂಡ ಈಶ್ವರನನ್ನ ಸ್ಪರ್ಶಿಸಲಿಲ್ಲ ಅಂತ ಹೇಳುವುದು ತಪ್ಪು. ಗಂಡಾಂತರ ಬಹುಶಃ ಇದೇ ಸಮಯದಲ್ಲಿ ಆಗಬಹುದು ಅಂತ ತಿಳಿಸಿದ್ದಾರೆ. ಇನ್ನು 2025ನೇ ಸಾಲಿನಲ್ಲಿ ಇಬ್ಬರು ಖ್ಯಾತ ನಟಿಯರು, ಒಬ್ಬ ಖ್ಯಾತ ನಟನ ಸಾವಾಗಲಿದೆ. ಈ ವರ್ಷದಲ್ಲಿ ಕರ್ನಾಟಕದ 2 ಸ್ಟಾರ್ ನಟಿಯರು ಹಾಗೆ ಒಂದು ಸ್ಟಾರ್ ನಟನಿಗೆ ಮೃತ್ಯುವಿನ ಗಂಡಾಂತರ ಇದೆ. ಈ ಹಿಂದೆ ನಾನು ತಿರುಪತಿಯಲ್ಲಿ ಕಾಲ್ತುಳಿತದ ಬಗ್ಗೆ ಭವಿಷ್ಯವನ್ನ ಹೇಳಿದ್ದೇನೆ, ಅದು ಈಗ ನಿಜವಾಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ 7 ದೇಶಗಳು ನಶಿಸಿ ಹೋಗಲಿದೆ. ಇನ್ನೊಂದೆಡೆ ಸುನಾಮಿ ಉಂಟಾಗುವ ಮೂಲಕ ಭಾರೀ ಗಂಡಾಂತರಗಳು ಸಂಭವಿಸಲಿದೆ ಅಂತ ಗುರೂಜಿ ನುಡಿದಿದ್ದಾರೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಆಗುವ ಬದಲಾವಣೆಯ ಕುರಿತು ಬ್ರಹ್ಮಾಂಡ ಗುರೂಜಿಯವರು ಭವಿಷ್ಯವನ್ನ ನುಡಿದಿದ್ದಾರೆ. ಮಿಥುನ ರಾಶಿಯಲ್ಲಿ ಹೆಸರಾಂತ ರಾಜಕಾರಣಿಗಳು, ನ್ಯಾಯಾಧೀಶರು ಹಾಗೆ ಅವರ ಸಂಬಂಧಗಳು ಬಹಿರಂಗ ಆಗಲಿದೆ. ಡೈವರ್ಸ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗಲಿದೆ. ಮಾರ್ಚ್ ತಿಂಗಳಲ್ಲಿ ಶನಿ, ಏಪ್ರಿಲ್ ತಿಂಗಳಲ್ಲಿ ಗುರು, ಮೇ ತಿಂಗಳಲ್ಲಿ ರಾಹು ಕೇತು ಗ್ರಹಗಳು ಬದಲಾಗುವುದರಿಂದ ದೊಡ್ಡ ಗ್ರಹಗಳ ಪ್ರಭಾವದಿಂದ 2025ರಿಂದ 27ರವರೆಗೆ ರಾಜಕೀಯ ಸನ್ನಿವೇಶದಲ್ಲಿ ಮಹತ್ವಪೂರ್ಣ ತಿರುವುಗಳನ್ನ ಕಾಣಬಹುದು ಅಂತ ಭವಿಷ್ಯ ನುಡಿದಿದ್ದಾರೆ. ಹಾಗೆ ನರೇಂದ್ರ ಮೋದಿ ರಾಜೀನಾಮೆ ನೀಡುವ ಸಾಧ್ಯತೆ ಹೆಚ್ಚಿನದ್ದಾಗಿದೆ. 80%ರಷ್ಟು ಮೋದಿ ರಾಜೀನಾಮೆ ನೀಡುವ ಭವಿಷ್ಯ ಗ್ಯಾರಂಟಿಯಾಗಿದೆ. ಮುಂದಿನ 2 ವರ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆಯನ್ನ ನೀಡಲಿದ್ದು, 11 ದೇಶಗಳು ಸೇರಿ ಭಾರತದ ಮೇಲೆ ಯುದ್ಧ ಮಾಡಲಿದೆ ಅಂತ ಗುರೂಜಿ ಭವಿಷ್ಯ ನುಡಿದಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.